ಗಿಲ್ಲಿಯ ಗೆಲುವಿಕೆಯನ್ನ ನೋಡೋಕೆ ಬಹಳನೇ ಅಭಿಮಾನಿಗಳು ಕಾಯ್ದಿದ್ದಾರೆ. ಅದರಲ್ಲೂ ಮಂಡ್ಯದಲ್ಲಂತೂ ನೆಕ್ಸ್ಟ್ ಲೆವೆಲ್ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಕಂಪ್ಲೀಟ್ ಆಗಿ ಎಲ್ರು ಕೂಡ ವಿಡಿಯೋನ ಶೇರ್ ಮಾಡಿ ಗಿಲ್ಲಿ ನಟಗೆ ವೋಟ್ ಮಾಡೋದನ್ನ ಶುರು ಮಾಡಿ. ಯಾಕೆಂದ್ರೆ ಇನ್ನ ಕೇವಲ ಐದು ದಿವಸಗಳು ಮಾತ್ರ ಇರುವಂತದ್ದು. ಗಿಲ್ಲಿನಟ ಈಗ ಫಿನಾಲೆ ವೀಕ್ ನಲ್ಲಿ ಇದ್ದಾರೆ. ಸೊ ಖಂಡಿತವಾಗಿಯೂ ಕೂಡ ಗಿಲ್ಲಿ ಗೆಲ್ತಾರೆ ಅನ್ನುವಂತ ಒಂದು ನಂಬಿಕೆ ಎಲ್ರಿಗೂ ಕೂಡ ಇದೆ. ಸುದೀಪ್ ಸರ್ ಕೂಡ ಅಷ್ಟೇನೆ ಚೆನ್ನಾಗಿ ಆಟ ಆಡ್ತಿದ್ದೀರಾ. ಇದೇ ರೀತಿ ಈ ವಾರ ವೋಟ್ಗಳ ಅವಶ್ಯಕತೆ ಇದೆ. ನಿಮ್ಮ ನಿಮ್ಮ ಅಭಿಮಾನಿಗಳಿಗೆ ಎಲ್ರಿಗೂ ಕೂಡ ಹೇಳಿ ವೋಟ್ ಮಾಡಿಸಿ ಅಂತ ಕೂಡ Kiccha ಸುದೀಪ್ ಅವರು ಹೇಳ್ತಾರೆ. ಮತ್ತೆ ಬೆಸ್ಟ್ ವಿಶ್ ಮಾಡಿದ್ದಾರೆ. ಗೆಲ್ಲುವಂತ ಒಂದು ನಂಬಿಕೆ, ಭರವಸೆ, ಕಾನ್ಫಿಡೆನ್ಸ್ ಲೆವೆಲ್ ಚೆನ್ನಾಗಿಯೇ ಇದೆ ಅಂತ ಹೇಳ್ಬೋದು. ಗಿಲ್ಲಿಯ ಒಂದು ತಂದೆ ತಾಯಿ ಕೂಡ ಖುಷಿಯಾಗಿದ್ದಾರೆ. ಗಿಲ್ಲಿಯ ತಂದೆ ತಾಯಿಯನ್ನ ನೋಡೋಕೆ ಸಾಕಷ್ಟು ಅಭಿಮಾನಿಗಳು ಮನೆ ಹತ್ರ ಕೂಡ ಹೋಗ್ತಾರೆ. ಇನ್ನ ಗಿಲ್ಲಿ ಏನಾದ್ರು ಆಚೆ ಬಂದ್ಮೇಲೆ ಇನ್ ಎಷ್ಟರ ಮಟ್ಟಿಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇರ್ಬೋದು, ನೀವೇ ಕೂಡ ಊಹೆ ಮಾಡಿ ಲೆಕ್ಕ ಹಾಕಿ. ನಿಮಗೂ ಕೂಡ ಇಷ್ಟನ ಗಿಲ್ಲಿನಟ? ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ಪ್ರತಿಯೊಬ್ಬರಿಗೂ ಸಹ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಯಾಕೆಂದ್ರೆ ಈ ಐದು ದಿವಸಗಳಲ್ಲಿ ಒಂದು ದೊಡ್ಡ ರಿಸಲ್ಟ್ ಗೊತ್ತಾಗುತ್ತೆ. ಗಿಲ್ಲಿನಟ ಏನಾಗ್ತಾರೆ, ಆ ಗ್ರ್ಯಾಂಡ್ ಫಿನಾಲೆಗೆ ಎಂಟ್ರಿ ಕೊಡ್ತಾರೆ, ಟಾಪ್ ಫೈವ್ ಲಿಸ್ಟ್ ನಲ್ಲಿ ಇರ್ತಾರೆ, ಮತ್ತೆ ಟಾಪ್ ಸೆಕೆಂಡ್ ಮತ್ತೆ Kiccha ಸುದೀಪ್ ಅವರು ಗಿಲ್ಲಿ ನಟನ ಕೈ ಎತ್ತಾರೆ, ಏನಾಗ್ಬೋದು ಅಂತ ನಿಮ್ಗೆ ಅನ್ಸುತ್ತೆ? ಒಂದ, ಎರಡ, ಮೂರ? ಸೊ ಮೂರು ಒಳಗಡೆ ಇರ್ತಾರ ಗಿಲ್ಲಿನಟ? ತಪ್ಪದೆ ಕಮೆಂಟ್ ಮಾಡಿ.